ಖಂಡಿತ ನಾವು ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಇದನ್ನ ಚಾಮುಂಡೇಶ್ವರಿ ಮಾತೆ ಮಾತಾಡ್ಸಿದ್ರೆ ಅಂತ ನನ್ನ ಭಾವನೆ ಅನಿಸಿದೆ. ಯಾಕಂದ್ರೆ ಇದು ಆತರ ಮಾತು ಬರೋಂಥದ್ದು ದೇವರೇ ಹೇಳಿಕೆ ಕೊಟ್ಟಂತ ಮಾತಂತ ನಾವು ಅನ್ಕೋಬಹುದು. ನಮ್ಮ ಪಕ್ಷದೇ ಅಲ್ಲದೆ ಇದ್ದರು ಅವರು ಜಿ ಟಿ ದೇವೇಗೌಡರು ಹೇಳಿರೋ ಮಾತು ನಮ್ಗೆ ತುಂಬಾ ಹೆಮ್ಮೆ ಆಗ್ತದೆ. ಮತ್ತೆ ನಮ್ಮ ಪಕ್ಷಕ್ಕೂ ಸುಧಾ ಒಂದು ಒಳ್ಳೆ ಸಂದೇಶವನ್ನು ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಮೊದಲನೇದಾಗಿ ಸನ್ಮಾನ್ಯ ಶ್ರೀ ದೇವೇಗೌಡರಿಗೆ ಅಭಿನಂದಿಸ್ತೀನಿ. ಸನ್ಮಾನ್ಯ ಶ್ರೀ ಜಿ ಟಿ ದೇವೇಗೌಡರು ಏನು ಆ ಕ್ಷೇತ್ರದ ಅಧ್ಯಕ್ಷರು, ಅವರು ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಹಳ ಹತ್ತಿರದಿಂದ ಅವರು ಜೊತೆಲೆ ಇಬ್ಬರು ಮೂವತ್ತು ನಲವತ್ತು ವರ್ಷದ ರಾಜಕಾರಣ ಮಾಡ್ಕೊಂಡ್ ಬಂದಿರೋಂಥವ್ರು. ಹಾಗಾಗಿ ಅವರು ಹೇಳಿರೋದು ಸತ್ಯನೇ ಹೊರತು ಬೇರೇನಿಲ್ಲ. ಅವ್ರು ಹೇಳಿರೋದೆಲ್ಲ ಮನದಾಳದಿಂದ ಬಂದಂತ ಮಾತುಗಳು. ಯಾಕಂದ್ರೆ ದಸರಾ ಉದ್ಘಾಟನಾ ಸಮಾರಂಭದಲ್ಲಿ ನಾಡ ದಸರಾ ಅದು ಇಡೀ ವಿಶ್ವವೇ ನೋಡುವಂತ ಒಂದು ಸಂದರ್ಭದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಲಕ್ಷಾಂತರ ಜನ ಇದ್ದಂತ ಕಾರ್ಯಕ್ರಮದಲ್ಲಿ ಅವರು ಚಾಮುಂಡೇಶ್ವರ ಸನ್ನಿಧಿಯಲ್ಲಿ ಸತ್ಯವನ್ನು ಹೇಳಿದ್ದಾರೆ. ಮೊನ್ನೆ ದಸರಾ ಉದ್ಘಾಟನಾ ಸಮಾರಂಭದಲ್ಲಿ ಸನ್ಮಾನ್ಯ ಶ್ರೀ ಜಿ ಟಿ ದೇವೇಗೌಡರು ಏನು ಆ ಕ್ಷೇತ್ರದ ಅಧ್ಯಕ್ಷರು, ಅವರು ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಹಳ ಹತ್ತಿರದಿಂದ ಅವರು ಜೊತೆಲೇ ಇಬ್ಬರು ಮೂವತ್ತು ನಲವತ್ತು ವರ್ಷದ ರಾಜಕಾರಣ ಮಾಡ್ಕೊಂಡು ಬಂದಿರೋಂಥವ್ರು. ಹಾಗಾಗಿ ಅವರು ಹೇಳಿರೋದು ಸತ್ಯನೇ ಹೊರತು ಬೇರೇನಿಲ್ಲ. ಅವ್ರು ಹೇಳಿರೋದೆಲ್ಲ ಮನದಾಳದಿಂದ ಬಂದಂಥ ಮಾತುಗಳು. ಯಾಕೆಂದರೆ ದಸರಾ ಉದ್ಘಾಟನಾ ಸಮಾರಂಭದಲ್ಲಿ ನಾಡ ದಸರಾ ಅದು ಇಡೀ ವಿಶ್ವವೇ ನೋಡುವಂಥ ಒಂದು ಸಂದರ್ಭದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಲಕ್ಷಾಂತರ ಜನ ಇದ್ದಂಥ ಕಾರ್ಯಕ್ರಮದಲ್ಲಿ ಅವರು ಚಾಮುಂಡೇಶ್ವರ ಸನ್ನಿಧಿಯಲ್ಲಿ ಸತ್ಯವನ್ನು ಹೇಳಿದ್ದಾರೆ. ಯಾಕಂದರೆ ಸಿದ್ದರಾಮಯ್ಯನವರು ಯಾವತ್ತೂ ಸುಧಾ ಅವರ ಆಡಳಿತದಲ್ಲಿ ನಲವತ್ತು ವರ್ಷ ರಾಜಕಾರಣದಲ್ಲಿ ಒಂದು ದಿನನೂ ಅವರು ಹಗರಣಗಳನ್ನು ಮಾಡಿಕೊಳ್ಳದಂತಿರುವಂಥ ವ್ಯಕ್ತಿ ಅಂದರೆ ಅದು ಕರ್ನಾಟಕ ಅಲ್ಲ, ಭಾರತದಲ್ಲ ಸಿಗುವಂಥ ಏಕೈಕ ವ್ಯಕ್ತಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು. ಸೊ ಅವರು ನಮ್ಮ ಪಕ್ಷದೇ ಅಲ್ಲದೇ ಇದ್ದರು ಅವರು ಜಿ ಟಿ ದೇವೇಗೌಡರು ಹೇಳಿರೋ ಮಾತು ನಮಗೆ ತುಂಬ ಹೆಮ್ಮೆ ಆಗ್ತದೆ. ಮತ್ತು ನಮ್ಮ ಪಕ್ಷಕ್ಕೂ ಸುಧಾ ಒಂದು ಒಳ್ಳೆಯ ಸಂದೇಶವನ್ನು ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಮೊದಲನೇದಾಗಿ ಸನ್ಮಾನ್ಯ ಶ್ರೀ ದೇವೇಗೌಡರಿಗೆ ಅಭಿನಂದಿಸ್ತೀನಿ. ಹಾಗೆಯೇ ಯಾರು ಈಗ ಹದಿನಾಲ್ಕು ಸೈಟನ್ನು ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೆ ಗೊತ್ತಿಲ್ಲದಂತೆ ಗೊತ್ತಿದೆಯೋ ಹೌದು ಆಗಿರೋಂಥದ್ದು ತಪ್ಪು ಅಂತ ಅವ್ರಿಗೆ ಮನವರಿಕೆಯಾಗಿ ಸರ್ಕಾರಕ್ಕೆ ಕೊಡಬೇಕಾದಂಥ ನಿವೇಶನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಪಕ್ಷದವರು ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಯಾರ್ಯಾರು ಮುಖಂಡರುಗಳು ತೊಗೊಂಡಿದ್ದಾರೆ ಹತ್ತು ಸೈಟು, ಇಪ್ಪತ್ತು ಸೈಟು, ಮೂವತ್ತು ಸೈಟು ಅಂತ ದಿನಾ ಪೇಪರಲ್ಲಿ ಬರ್ತಾ ಇದೆ. ನೀವೇ ವಾರಂಟಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯಾವ ಥರ ಸರ್ಕಾರಕ್ಕೆ ವಾಪಸ್ ಸರಣ ಮಾಡಿದ್ರು ಅದೇ ರೀತಿ ನೀವು ಮಾಡಿ ಏನು ನಮ್ಮ ಈ ದೇಶದ ಭಾರತ ಸಂವಿಧಾನದ ಕಾನೂನನ್ನು ಎತ್ತಿಡಿಬೇಕೆಂದು ನಾನು ಎಲ್ಲ ರಾಜಕೀಯದ ಪಕ್ಷದ ಮುಖಂಡರಿಗೆ ನಾನು ಈ ಮುಖಾಂತರ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ನಾವು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ, ಇದನ್ನು ಚಾಮುಂಡೇಶ್ವರಿ ಮಾತೇ ಮಾತಾಡ್ಸಿದ್ದಾರೆ ಅಂತ ನನ್ನ ಭಾವನೆ ಅನಿಸಿದೆ. ಯಾಕಂದರೆ ಇದು ಆ ಥರ ಮಾತು ಬರೋಂಥದ್ದು ದೇವರೇ ಹೇಳಿಕೆ ಕೊಟ್ಟಂಥ ಮಾತು ಅಂತ ನಾವು ಅನ್ಕೋಬೋದು. ಯಾಕಂದರೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ಜಿ ಟಿ ದೇವೇಗೌಡರು ಅವ್ರದ್ದೇ ಒಂದು ಪಕ್ಷ, ನಮ್ಮದೇ ಒಂದು ಪಕ್ಷ. ಸೊ ನಮ್ಮ ಪಕ್ಷದಲ್ಲಿ ನಮಗೆ ಸುಪ್ರೀಂ ನಾಯಕ ಜಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು. ಸೊ ಹಾಗಾಗಿ ನಮ್ಮ ಒಂದು ಪಕ್ಷದಲ್ಲಿ ಆದಂಥ ಒಂದು ಕೆಟ್ಟ ಅನಿರೀಕ್ಷಿತೆಗೆ ಬೇರೆ ಪಕ್ಷದ ನಾಯಕರು, ಎಮ್ ಎಲ್ ಎಗಳು, ಅದು ಏನು ಜಿ ಟಿ ದೇವೇಗೌಡರನ್ನ ಸಾಮಾನ್ಯ ಎಮ್ ಎಲ್ ಎ ಅಲ್ಲ ಅವರು, ಅವರು ಮಂತ್ರಿಗಳಾಗಿದ್ದವರು, ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದವರು, ಮತ್ತು ಮೂರ್ನಾಲ್ಕು ಸಲ ಎಮ್ ಎಲ್ ಎ ಆಗಿದ್ದರು, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು, ಜಿಲ್ಲಾ ಅಧ್ಯಕ್ಷರಾಗಿದ್ದರು, ಸಹಕಾರ ಮಂಡಲ ಅಧ್ಯಕ್ಷರಾಗಿದ್ದರು, housing board B J P ಸರ್ಕಾರದಲ್ಲಿ ಹೌಸಿಂಗ್ ಬೋರ್ಡ್ ಚೇರ್ಮನ್ ಆಗಿದ್ದರು. ಅವ್ರದ್ದೇ ಆದಂಥ ರಾಜಕೀಯ ಛಾಪನ್ನು ಹೊಂದಿರುವಂಥ ಮೈಸೂರು ಜಿಲ್ಲೆಯಲ್ಲಿ ಅವರಂಥ ಘಟಾನುಘಟಿ ಜೆ ಡಿ ಎಸ್ನ ಪ್ರಭಾವಿ ನಾಯಕರು ಬೇರೆ, ಅವರು ಕೋರ್ ಕಮಿಟಿ ಅಧ್ಯಕ್ಷರು ಸಹ, ಅಂಥ ನಾಯಕರೇ ಒಳ್ಳೆ ಮಾತನ್ನು ಆಡಿದ್ದಾರೆ. ಸೊ ಹಾಗಾಗಿ ನನ್ನ ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಜಿ ಟಿ ದೇವೇಗೌಡರಿಗೆ ಸ ಅಭಿನಂದನೆಯನ್ನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆಯೇ ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇನ್ನು ಮುಂದೆ ಆದವರುವೆ ಗಟ್ಟಿಯಾಗಿ ನಿಂತು ಮೈಸೂರು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಪಣ ತೊಟ್ಟು ಅವರ ಏನು ರಾಜಕೀಯದ ಒಂದು ಕೊನೆ ಹಂತದಲ್ಲಿದ್ದಾರೆ, ಕೊನೆ ಹಂತದಲ್ಲಿ ಅವ್ರಿಗೆ ಆ ಚಾಮುಂಡೇಶ್ವರಿ ದೇವಿ ಅವ್ರಿಗೆ ಕುಟುಂಬಕ್ಕೆ ಮತ್ತು ಅವರಿಗೆ ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಇನ್ನೂ ಹೆಚ್ಚು ಶಕ್ತಿಯನ್ನು ಕೊಡುವಂತಲ್ಲಿ ನಾನು ಆ ಚಾಮುಂಡೇಶ್ವರಿ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ಹಾಗೆಯೇ ಮೈಸೂರು ಜನತೆಯ ಪರವಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾಡ ಹಬ್ಬ ಮೈಸೂರು ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾಕ್ಕೆ ಸ್ವಾಗತವನ್ನು ಕೋರುತ್ತಾ, ಈ ಹಬ್ಬಕ್ಕೆ ಜನಸಾಮಾನ್ಯರು, ಎಲ್ಲ ಜನಗಳು, ಸಾಮಾನ್ಯ ಜನರು ಸೇರಿ ಈ ಒಂದು ದಸರಾ ಹಬ್ಬವನ್ನು ಯಶಸ್ವಿ ಮಾಡಲೆಂದು ನಾನು ಈ ಮುಖಾಂತರ ಸಮಸ್ತ ನಾಗರಿಕ ಪರವಾಗಿ ನಾನು ಗೌರವ ಅಭಿನಂದನೆ ಸಲ್ಲಿಸ್ತಿದ್ದೇನೆ.